ನಿಮಗೆ ನಾವು ನ್ಯಾಯವನ್ನ ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ, ಬಟ್ ಏನ್ ಮಾಡೋಣ, ನಾವೆಲ್ಲ ಅಸಹಾಯಕರು, ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ನಾವೆಲ್ಲ ಹೇಳ್ತಾ ಇದೀವಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಸ್ವಾಮಿ, ದಯವಿಟ್ಟು ಏನಾದ್ರೂ ಮಾಡಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಬಟ್ ಕೇಂದ್ರದವ್ರು ಮಾತ್ರ ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಬೊಟ್ಟು ಮಾಡಿದಂತೆ ಕಾಣಿಸ್ತಾ ಇದೆ. ಇನ್ನ ನಾಳೆ ಅಂದ್ರೆ ಏನು ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಬೆಂಬಲ ಬೆಲೆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ರೈತರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡುವಂತಹ ಸಾಧ್ಯತೆ ಬಹಳಷ್ಟು ಹೆಚ್ಚಿರುವಂತದ್ದು. ಹಾಗಾಗಿನೇ ಸಿದ್ದರಾಮಯ್ಯನವರು ಕೂಡ ಗಮನಿಸ್ತಾ ಇದ್ರಿ, ಏನು ನಿಮ್ಮ ಸಮಯ ಬೇಕು, ನಿಮ್ಮ ಕಾಲಾವಕಾಶ ಬೇಕು ಅಂತ ಪತ್ರವನ್ನ ಬರೆದಿದ್ದಾರೆ ಸಮಯವನ್ನ ಕೋರಿ. ಬಟ್ ಪ್ರಧಾನಿ ನರೇಂದ್ರ ಮೋದಿ ಅವರು ಇದಕ್ಕೆ ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕಬ್ಬು ಬೆಳೆಗಾರರ ಬಗ್ಗೆ ಪ್ರತಿಭಟನೆ ಕುರಿತು ಪತ್ರದಲ್ಲಿ ಸಾಕಷ್ಟು ಸಾಕಷ್ಟು ಸಾರಾಂಶಗಳು ಉಲ್ಲೇಖ ಆಗಿರುವಂತದ್ದು. ಇನ್ನು ನೋಡಿ, ಪಿಎಂಗೆ ಸಿಎಂ ಸಿದ್ದರಾಮಯ್ಯನವರು ಪತ್ರವನ್ನ ಬರೆದಿದ್ದಾರೆ. ಆ ಸಾರಾಂಶ ಏನು ಅಂದ್ರೆ ಅದ್ರಲ್ಲಿ ಏನಿದೆ ನೋಟಲ್ಲಿ ಅಂತ ನೋಡೋದಾದ್ರೆ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಹಾಗೆ ವಿಜಯನಗರ, ಬೀದರ್, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ, ಧಾರವಾಡ, ಈ ಹಾವೇರಿಯಲ್ಲಿ ಏನು ಕಬ್ಬು ಬೆಳೆಗಾರರ ಆಂದೋಲನ ಕ್ಷಣ ಕ್ಷಣಕ್ಕೂ ಕೂಡ ತೀವ್ರವಾಗ್ತಾ ಇದೆ. ನಮ್ಗೆ we could not control ಅನ್ನೋ ತರ ಸಿದ್ದರಾಮಯ್ಯನವರು ಉಲ್ಲೇಖ ಮಾಡಿರುವಂತದ್ದು. ನೋಡಿ, ನಿರಂತರ ಪ್ರಯತ್ನ ನಡೀತಾ ಇದ್ರು ಕೂಡ ರೈತರಲ್ಲಿ ಅಶಾಂತಿ ಹೆಚ್ಚಾಗ್ತಾ ಇದೆ. ರೈತರು ಯಾರೂ ಕೂಡ ಒಡಂಬಡಿಕೆಗೆ ಬರ್ತಾ ಇಲ್ಲ. ನಾವೆಷ್ಟೇ ಅವರನ್ನ ತಡೆಯೋದಕ್ಕೆ ಹೋದ್ರು ಅಥವಾ ಪ್ರತಿಭಟನೆ ಮಾಡೋದಕ್ಕೆ ಹೋಗ್ಬೇಡಿ, ಈ ರೀತಿ ಆ ರಸ್ತೆಯಲ್ಲಿ ಕೂತು ಅಡಿಗೆಯನ್ನ ಮಾಡ್ಕೊಂಡು ತಿನ್ನಬೇಡಿ, ಇದು ನಮಗೂ ಕೂಡ ಆ ಸಹಿಸ್ಕೊಳ್ಳೋದಕ್ಕಾಗುವುದಿಲ್ಲ, ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದಿದ್ದೀರಿ, ಚಳಿ ಮಳೆ ಗಾಳಿ ಅನ್ನದೇ ರಸ್ತೆಯಲ್ಲಿ ಕೂತ್ಕೊಂಡು ಈ ರೀತಿ ಪ್ರತಿಭಟನೆಯನ್ನ ಮಾಡಬೇಡಿ, ಅಹೋರಾತ್ರಿ ಧರಣಿ ಧರಣಿಗಳನ್ನ ಮಾಡಬೇಡಿ ಅಂತ ಎಷ್ಟು ಕೇಳಿದ್ರು ಕೂಡ ಕೇಳ್ತಾ ಇಲ್ಲ. ರೈತರು ಅವರದ್ದೇ ಆದಂತಹ ರೂಟಲ್ಲಿ ಹೋಗ್ತಿದ್ದಾರೆ. We can't control ಅಂತ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ದಂತಾಗ್ತಿದೆ. ಇನ್ನ ಇಳುವರಿ ತೂಕ ಕಡಿತ ಪಾವತಿ ಮೇಲ್ವಿಚಾರಣೆಗೆ ಸಮಿತಿ ಆಗಿದೆ. ಒಂದ್ ಕಡೆ ಇದ್ರ ಬಗ್ಗೆ ಚರ್ಚೆ ಆಗಿದೆಯಂತೆ. ಉಚಿತ ತೂಕದ ಯಂತ್ರ, ಡಿಜಿಟಲ್ ತೂಕದ ಯಂತ್ರ ನೀಡಿದ್ದೀವಿ, ಆದ್ರೂ ಕೂಡ ಆ ಅತೃಪ್ತರಾಗಿದ್ದಾರೆ. ನೋಡಿ, ನಾವು ಅವ್ರು ಕೇಳಿದ್ರು ಉಚಿತ ತೂಕದ ಯಂತ್ರ ಕೊಡಿ ಅಂತ, ಓಕೆ, ಅದಕ್ಕೆ ನಾವು ಗ್ರೀನ್ ಸಿಗ್ನಲ್ ನ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ಡಿಜಿಟಲ್ ತೂಕದ ಯಂತ್ರವನ್ನು ಕೂಡ ಕೊಡಿ ಅಂತ ಹೇಳಿದ್ರು, ಅದಕ್ಕೂ ಕೂಡ ಈಗಾಗಲೇ ನಾವು ಗ್ರೀನ್ ಸಿಗ್ನಲ್ ಅಂದ್ರೆ ನಾವು ತರಿಸ್ಕೊಟ್ಟಿದ್ದೀವಿ. ಆದ್ರೂ ಕೂಡ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇಲ್ಲ. ಅವರೆಲ್ಲರೂ ಕೂಡ ಅತೃಪ್ತರಾಗಿದ್ದಾರೆ. ಹೆದ್ದಾರಿ ತಡೆಯುವ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಏನ್ ಮಾಡೋದು, ಈ ರೀತಿ ಹೆದ್ದಾರಿಗಳನ್ನ ತಡೆದ್ರೆ ಕಷ್ಟ ಆಗುತ್ತೆ, ಬಹಳ ಅಂದ್ರೆ ಬಹಳ ಪ್ರಾಬ್ಲಮ್ ಫೇಸ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಇದರಲ್ಲಿ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಬರೆದಿರುವಂತಹ ಪತ್ರದಲ್ಲಿ ಇದೆಲ್ಲವನ್ನ ಉಲ್ಲೇಖ ಮಾಡಲಾಗಿದೆ. ಇದರಿಂದ ಉದ್ಭವಿಸಿರುವಂತಹ ಗಂಭೀರ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬಿಕ್ಕಟ್ಟು ಬಗೆಹರಿಸಬೇಕಾಗಿದೆ. ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಬಿಕ್ಕಟ್ಟನ್ನ ಬಗೆಹರಿಸಲೇಬೇಕು. ತುರ್ತಾಗಿ ನಿಮ್ಮನ್ನ ಭೇಟಿ ಆಗೋದಕ್ಕೆ ನಮಗೆ ದಯವಿಟ್ಟು ಸಮಯ ಅವಕಾಶವನ್ನ ಕೊಡಿ ಅಂತ ಸಿದ್ದರಾಮಯ್ಯನವರು ಕೇಳಿರುವಂತದ್ದು. ಇನ್ನ ಪಿಎಂಗೆ ಸಿಎಂ ಸಿದ್ದರಾಮಯ್ಯನವರು ಬರೆದಿರುವಂತಹ ಪತ್ರದ ಸಾರಾಂಶ ಎರಡು ಅಂದ್ರೆ ಎರಡನೇ ಪುಟದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕಬ್ಬು ಬೆಳೆಗಾರರ ಸಮಸ್ಯೆಗಳೆಲ್ಲ ಮೂಲವೇ ಕೇಂದ್ರದ ನೀತಿಗಳು, ನಿಮ್ಮ ಅಂಡರಲ್ಲೇ ಬರುತ್ತೆ. ಕೇಂದ್ರದ ಹತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಇಳುವರಿಗೆ ಟನ್ಗೆ ಏನು ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಆಗಿದೆ. ಆದ್ರೆ ಸಾಕಾಟ, ಕಟಾವು ವೆಚ್ಚ ಟನ್ಗೆ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿ ಖರ್ಚಾಗ್ತಾ ಇದೆ. ಇದರಿಂದ ರೈತರಿಗೆ ಸಿಗ್ತಾ ಇರೋದು ಬರೀ ಎರಡ್ ಸಾವಿರದ ಆರ್ನೂರು ರೂಪಾಯಿಂದ ಮೂರ್ ಸಾವಿರ ರೂಪಾಯಿ ಮಾತ್ರ. ಹೆಂಗ್ರಿ ಇದೆಲ್ಲ? ಕಟಾವು ಮಾಡಬೇಡಿ ಅಂದ್ರೆ ಆ ಸಾಗಾಟ ವೆಚ್ಚವನ್ನ ಕಟ್ ಮಾಡಬೇಡಿ, ಕಟಾವು ವೆಚ್ಚ ಕಟ್ ಮಾಡಬೇಡಿ ಅಂತನೂ ಕೂಡ ಈಗಾಗಲೇ ರೈತರು ಕೇಳ್ಕೊಳ್ತಾ ಇದ್ದಾರೆ. ಅದೆಲ್ಲವನ್ನ ಕಟ್ ಮಾಡದೆ ನಮ್ಮ ಕೈಗೆ ಒಂದಷ್ಟೋ ಇಷ್ಟೋ ಹಣ, ಮೂರ್ ಸಾವಿರದ ಐನೂರು ರೂಪಾಯಿ ಹಣ ನಮ್ಮ ಕೈಗೆ ಬರೋ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ರಸಗೊಬ್ಬರ, ಕಾರ್ಮಿಕ, ನೀರಾವರಿ ವೆಚ್ಚವೂ ಕೂಡ ಹೆಚ್ಚಾಗಿದೆ. ರಾಜ್ಯ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಇಳುವರಿ ಟನ್ಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ನಿಗದಿಗೆ ಸೂಚನೆಯನ್ನ ಕೊಟ್ಟಿದೆ. ಹತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಇಳುವರಿಗೆ ಏನು ಅಂದ್ರೆ ಟನ್ ಮೂರ್ ಸಾವಿರದ ನೂರು ರೂಪಾಯಿ ನಿಗದಿಗೆ ಸೂಚನೆಯನ್ನ ಕೊಟ್ಟಿದೆ. ಇದರಲ್ಲಿ ಕಟಾವು, ಸಾಗಣೆ ವೆಚ್ಚಗಳನ್ನು ಏನಿದೆಯಲ್ಲ ಅದನ್ನು ಕೂಡ ಹೊರಪಡಿಸಲಾಗಿದೆ ಹೊರತುಪಡಿಸಲಾಗಿದೆ. ಈ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಆ ನೀವು ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ, ನಿಮ್ಮ ಜೊತೆಗೆ ನಾವು ಚರ್ಚೆಯನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ಸಭೆಯನ್ನ ಕರೀರಿ, ನಮ್ಗೆ ಆಗ್ತಾ ಇಲ್ಲ ಇದೆಲ್ಲವನ್ನ ಕಂಟ್ರೋಲ್ ಮಾಡೋದಕ್ಕೆ. ನಾವೇನೋ ಅದೇನೋ ಹೇಳ್ತಾರಲ್ಲ, ನಾವೊಂದು ಬಗೆದರೆ ದೈವ ಒಂದು ಬಗೆಯದಂತೆ ಅನ್ನೋ ತರ ಇಲ್ಲಿ ನಾವೇನೋ ಕಂಟ್ರೋಲ್ ಮಾಡೋದಕ್ಕೆ ಹೋಗ್ತೀವಿ, ಮಧ್ಯದಲ್ಲಿ ಬಿಜೆಪಿ ನಾಯಕರು ಕಡ್ಡಿ ಅಲ್ಲಾಡಿಸ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಇದಕ್ಕೆ ಆ, ಸ್ಫೂರ್ತಿಯನ್ನ ಕೊಡ್ತಾ ಇರುವಂತದ್ದು, ಪ್ರೇರಣೆಯನ್ನ ಕೊಡ್ತಾ ಇರುವಂತದ್ದು. ಆ ಇದೆಲ್ಲವನ್ನ ಗಮನಿಸಿದಂತಹ ರೈತರು ಪಟ್ಟು ಬಿಡದೆ ಹೋರಾಟವನ್ನ ಮಾಡ್ತಿದ್ದಾರೆ, ರಾಜ್ಯ ಹೆದ್ದಾರಿಗಳನ್ನ ತಡಿತಾ ಇದ್ದಾರೆ. ಇದರಿಂದ ಸಾಕಷ್ಟು ನಷ್ಟಗಳಾಗುತ್ತೆ, ಸಾಕಷ್ಟು ಆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ನಿಮಗೆ ನಿಮ್ಮ ಕಾಲಾವಕಾಶವನ್ನ ಕೊಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಳ್ತಾ ಇರುವಂತದ್ದು. ಇನ್ನ ಕಬ್ಬು ಜಟಾಪಟಿ ಹೊಣೆ ಯಾರದ್ದು ಹಾಗಾದ್ರೆ? ಸಿದ್ದರಾಮಯ್ಯನವರದ. ನೋಡಿ, ರೈತರ ಬೇಡಿಕೆ ಏನಿದೆಯಲ್ಲ ಮೂರ್ ಸಾವಿರದ ಐನೂರು ರೂಪಾಯಿ ಇದೆ ಸದ್ಯಕ್ಕೆ ಅಟ್ ಪ್ರೆಸೆಂಟ್. ನಾವು ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ, ಯಾರಿಗ್ ಸಾಲುತ್ತೆ? ರೈತರು ಕೇಳ್ತಾ ಇರೋದು ಕೇವಲ ಮುನ್ನೂರು ರೂಪಾಯಿ ಜಾಸ್ತಿ, ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ರಿ, ಮೂರ್ ಸಾವಿರದ ಐನೂರು ಕೊಡಿ ಅಂತ ಕೇಳ್ತಿದ್ದಾರೆ. ಸಕ್ಕರೆ ಮೇಲಿನ ಬೆಲೆ ನಿಯಂತ್ರಣವನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಓಕೆ ಫೈನ್ ಆಯ್ತು, ಇಲ್ಲ ಅಂತ ಹೇಳೋದಕ್ಕಾಗುದಿಲ್ಲ. ನೀವು ಸ್ವಲ್ಪ ಒತ್ತಡ ಹಾಕ್ಬೋದಲ್ಲ ರಾಜ್ಯ ಸರ್ಕಾರದ ನಾಯಕರು, ಈ ರೀತಿ ಪರಿಸ್ಥಿತಿ ಇದೆ, ರೈತರು ಕೇಳ್ತಾ ಇರೋದು ಮುನ್ನೂರು ರೂಪಾಯಿ ಹೆಚ್ಚಿಗೆ ಕೇಳ್ತಾ ಇದ್ದಾರೆ. ಸೊ ಒಂದ್ ಸ್ವಲ್ಪ ಸಾಫ್ಟ್ ಕಾರ್ನರ್ ಅಲ್ಲಿ ರೈತರನ್ನ ಮನವೊಲಿಸುವಂತಹ ಪ್ರಯತ್ನ ಮಾಡಬೇಕು, ಕೇಂದ್ರ ಸರ್ಕಾರದ ನಾಯಕರನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ? ರಾಜ್ಯದ ರೈತರಂದ್ರೆ ಅಷ್ಟೊಂದು ನೆಗ್ಲಿಜೆನ್ಸಿನ ಅಥವಾ ಕೀಳಾಗಿ ಕಾಣ್ತಾ ಇದ್ದೀರಾ? ಸತ್ರೆ ಸಾಯ್ಲಿ ಬಿಡು, ರೈತನೇ ಅಲ್ವಾ ಅಂತ ಏನಾದ್ರೂ ತಲೆಯಲ್ಲಿ ಇದ್ಯಾ? ರೈತ ಇಲ್ಲದೆ ದೇಶ ಇಲ್ಲ, ಅದನ್ನ ಗಮನದಲ್ಲಿಟ್ಕೋಬೇಕು. ಒಂಬತ್ತು ದಿನಗಳಿಂದಲೂ ಕೂಡ ಕಂಟಿನ್ಯೂಸ್ ಆಗಿ ಅಹೋರಾತ್ರಿ ಧರಣಿಗಳನ್ನ ಮಾಡ್ತಿದ್ದಾರೆ. ಒಂಬತ್ತು ದಿನ ಬೇಕಾ? ನಿಮ್ಮ ನಿಮ್ಗೆ ರೈತರ ಮೇಲೆ ಕಾಳಜಿ ಇದ್ದಿದ್ರೆ, ಅವ್ರ ಮೇಲೆ ಅನುಕಂಪ ದಯೆ ಇದ್ದಿದ್ರೆ ಇವತ್ತು ಈ ರೀತಿ ರಸ್ತೆಯಲ್ಲಿ ಅವರನ್ನ ಕೂರೋದಕ್ಕೆ ಬಿಡ್ತಾ ಇದ್ರ? ಹಗಲು ರಾತ್ರಿ ಅನ್ನೋದೇ ಅಹೋರಾತ್ರಿ ಧರಣಿಯಲ್ಲಿ ಭಾಗಿಯಾಗೋದಕ್ಕೆ ಬಿಡ್ತಾ ಇದ್ರ? ಇಲ್ಲ ಅಲ್ವಾ? ರೈತರ ಮೇಲೆ ಕಿಂಚಿತ್ತು ಕಾಳಜಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ರಾಜ್ಯ ಸರ್ಕಾರಕ್ಕೆ. ಇಡೀ ದೇಶಕ್ಕೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ರಫ್ತಿಗೆ ಮಾತ್ರ ಅವಕಾಶವನ್ನ ಕೊಡಲಾಗ್ತಾ ಇದೆ. ನಮ್ಮ ಎಥನಾಲ್ ಸಾಮರ್ಥ್ಯ ಇನ್ನೂರ ಎಪ್ಪತ್ತು ರೂಪಾಯಿ ಇರುವಂತದ್ದು.
ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರ ಜೊತೆ ಚೆಲ್ಲಾಟವನ್ನ ಆಡ್ತಾ ಇರೋದು ಗೊತ್ತಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದಿದ್ದಾರೆ ಸಿದ್ದರಾಮಯ್ಯನವರು. ಅವಕಾಶ ಕೊಟ್ರೆ ಭೇಟಿ ಆಗಿ ಅಂತಾನೂ ಕೂಡ ಕೇಳಿದ್ದಾರೆ. ಕೇವಲ ಬೆಲೆ ನಿಗದಿ ಮಾಡೋದು ಕೇಂದ್ರ ಸರ್ಕಾರದ ಕೆಲಸ ಅಲ್ಲ. ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಇದೆ, ರೈತರಿಗೆ ಪ್ರಸ್ತಾವನೆ ಕೂಡ ಕೊಟ್ಟಿದ್ದೀವಿ, ಆದ್ರೆ ಬೆಲೆ ಏರಿಕೆ ಆಗ್ಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಬೆಲೆ ಏರಿಕೆ ಮಾಡ್ಲಿಲ್ಲ ಅಂತಂದ್ರೆ ಉಗ್ರ ಸ್ವರೂಪದ ಹೋರಾಟವನ್ನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲವನ್ನ ಗಮನಿಸಿದಂತಹ ಕೇಂದ್ರ ಸರ್ಕಾರನೇ ಆಗಿರ್ಬೋದು, ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆಯನ್ನ ಮಾಡುವಂತದ್ದಿದೆ. ಯಾಕೆ ಮಹಾರಾಷ್ಟ್ರಕ್ಕೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ ಇದೇ ಕಬ್ಬಿನ ಬೆಳೆಗೆ, ಕರ್ನಾಟಕದ ರೈತರಿಗೆ ಯಾಕೆ ಕೇವಲ ಮೂರ್ ಸಾವಿರದ ಇನ್ನೂರು ರೂಪಾಯಿ? ಮಹಾರಾಷ್ಟ್ರ ನಿಮ್ಗೆ ಅಷ್ಟು ಫೇವರೇಟಾ? ಕರ್ನಾಟಕ ಹಾಗಾದ್ರೆ ನಿಮ್ಗೆ ಇಷ್ಟಾನೇ ಇಲ್ವಾ? ಸುಮ್ನೆ ಹಾಗಾದ್ರೆ ಕರ್ನಾಟಕದ ರೈತರ ಮೇಲೆ ಪ್ರೀತಿ ಇರುವಂತೆ ನಾಟಕ ಮಾಡ್ತಿದ್ದೀರಾ? ಇದು ರಾಜ್ಯ ಹಾಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಪ್ರಶ್ನೆ. ನೋಡಿ, ಇದೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಯಾಕಿಷ್ಟು ಧೋರಣೆ? ರೈತರನ್ನ ಯಾಕಿಷ್ಟು ಕೀಳ ಕಾಣ್ತಾ ಇದ್ದೀರಿ? ಮುನ್ನೂರು ರೂಪಾಯಿ ಹೆಚ್ಚಿಗೆ ಮಾಡೋದಕ್ಕೆ ಆಗೋದಿಲ್ವಾ? ತಿಂಗಳಿಗೆ ಅರವತ್ತು ಸಾವಿರ ಕೋಟಿಯಷ್ಟು ವ್ಯಯ ಆಗ್ತಾ ಇದೆ ಐದು ಗ್ಯಾರಂಟಿಗಳಿಗೆ. ಅದನ್ನ ಕೊಡ್ತಾ ಇದ್ದೀರಾ ಬಿಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಶಕ್ತಿ ಯೋಜನೆ ಒಂದ್ ಕೈಯಲ್ಲಿ ಕೊಡೋದು ಇನ್ನೊಂದ್ ಕೈಯಲ್ಲಿ ಕಸ್ಕೊಳ್ಳೋದು, ಇದೇ ಆಗ್ತಾ ಇದೆ. ರೈತರಿಗೆ ಇದರಿಂದ ಏನ್ ಲಾಭ? ಏನು ಲಾಭ ಇಲ್ಲ. ಅವರೇ ದುಡಿಬೇಕು, ಅವರೇ ತಿನ್ಬೇಕು, ದೇಶಕ್ಕೆ ಅನ್ನ ಹಾಕ್ಬೇಕು. ಈ ರೀತಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಇದೆಲ್ಲವನ್ನ ಪರಿಗಣನೆಗೆ ತಗೊಳ್ತಾ ಇಲ್ಲ. ಬಟ್ ರೈತರು ಕೂಡ ಬಿಡೋದಿಲ್ಲ. ಅವರು ಹಿಡಿದಿರುವಂತಹ ಪಟ್ಟು, ಅಂದ್ರೆ ಅವರು ಕೇಳಿರುವಂತಹ ಬೇಡಿಕೆಗಳು ಈಡೇರೋವರೆಗೂ ಕೂಡ ಅವರು ಕೂಡ ಹಿಂದೆ ಹೆಜ್ಜೆ ಇಡುವಂತಹ ಸಾಧ್ಯತೆನೇ ಇಲ್ಲ. ಸೊ ಹಾಗಾಗಿ ಇದೆಲ್ಲ ಒಂದು ಕಡೆ ರಾಜ್ಯದ ನಾಯಕರಿಗೆ ಗೊತ್ತಾಗಿದೆ ಅನಿಸ್ತಾ ಇದೆ. ಸೊ ಹಾಗಾಗಿನೇ ಇವತ್ತು ಒಂದು ಗಂಟೆಗೆ ವಿಧಾನಸೌಧದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ರೈತ ಮುಖಂಡರನ್ನು ಕೂಡ ಕರೆದಿದ್ದಾರೆ, ಹಾಗೆ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನು ಕೂಡ ಕರೆದಿದ್ದಾರೆ. ನೋಡಿ, ಇಲ್ಲಿ ಶುಗರ್ ಫ್ಯಾಕ್ಟರಿ ಓನರ್ಸ್ ಗಳಿದ್ದಾರಲ್ಲ, ಸ್ವೀಟ್ ಆಗಿ ಮಾತಾಡುವಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ನಿಮ್ಮ ಒಡೆತನದ ಸಕ್ಕರೆ ಫ್ಯಾಕ್ಟರಿಗಳೇನಿದೆಯಲ್ಲ ಅಲ್ಲಿಗೆ ತಾನೇ ರಾಜ್ಯದ ರೈತರು ತಂದು ಕಬ್ಬನ್ನ ಹಾಕೋದು. ನೀವು ಬಿಡಿ, ಸಕ್ಕರೆ ಮಾಲ್ ಸಕ್ಕರೆ ಕಾರ್ಖಾನೆಯ ಮಾಲೀಕರನ್ನ ಬದಿಗೊತ್ತಿ ನೀವು ಸಚಿವರಾಗಿದ್ದೀರಿ, ರಾಜ್ಯದಲ್ಲಿ ಇಷ್ಟೊಂದೆಲ್ಲ ಆಗ್ತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಏನಾದ್ರೂ ಧ್ವನಿಯನ್ನ ಎತ್ತಿದ್ರ? ಇಲ್ಲಿವರೆಗೂ ಕೂಡ ಯಾರೊಬ್ಬ ನಾಯಕರು ಕೂಡ ಧ್ವನಿಯನ್ನ ಎತ್ತುತ್ತಾ ಇಲ್ಲ. ಎಕ್ಸ್ಪೆಕ್ಟ್ ಯಾರನ್ನು ಇಟ್ಕೊಳಕ್ ಆಗ್ತಿಲ್ಲ, ಯಾರನ್ನು ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗ್ತಾ ಇಲ್ಲ. ಇವ್ರು ಬರ್ತಾರೆ, ಇವ್ರು ಮಾತಾಡ್ತಾರೆ, ಇವ್ರು ನಮ್ಮ ಪರವಾಗಿರ್ತಾರೆ ಅಂತ ಯಾರೊಬ್ರನ್ನು ಕೂಡ ನಾವು ಪರಿಗಣನೆಗೆ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂತಹ ಮೈಂಡ್ ಸೆಟ್ ನಲ್ಲಿದ್ದಾರೆ ಈಗ.
ನಾವೇನಾದ್ರೂ ಹೋಗಿ ಮಾತಾಡ್ಬಿಟ್ರೆ ಎಲ್ಲಿ ನಮ್ಮ ಬುಡಕ್ಕೆ ಬೆಂಕಿ ಬಿದ್ದುಬಿಡುತ್ತೋ ಅಂತ ಈಗ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಯೋಚನೆಯನ್ನ ಮಾಡಿದಂತೆ ಕಾಣಿಸ್ತಾ ಇದೆ. ಬಟ್ ಇದು ನಿಜಕ್ಕೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ವೇ ಅಲ್ಲ. ರಾಜ್ಯದ ರೈತರ ಕಣ್ಣಲ್ಲಿ ನೀರ್ ತರಿಸಿ ನೀವಿವತ್ತು ಖುಷಿಯಾಗಿ ಇರಬಹುದು, ಆದ್ರೆ ನಿರಂತರವಾಗಿ ಇದೇ ಖುಷಿ ಇರೋದಿಲ್ಲ. ನೋಡಿ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಮಾತಾಡಿದ್ದಾರೆ. ಏನಂತಂದ್ರೆ, ಕರ್ನಾಟಕದಲ್ಲಿ ಇಳುವರಿ ಶೇಕಡ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಇದೆ. ಟನ್ಗೆ ಮೂರ್ ಸಾವಿರದ ಆರ್ನೂರ ಎಪ್ಪತ್ತಾರು ರೂಪಾಯಿ ಬೆಲೆ ನಿಗದಿ ಆಗುತ್ತೆ. ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿಯತ್ತ ಸರಾಯವಾಗಿ ನಿರ್ವಹಿಸ್ತಾ ಇದೆ ಕೆಲಸವನ್ನ. ಕೇಂದ್ರ ಸರ್ಕಾರದಿಂದ ಹದಿನೈದು ಲಕ್ಷ ಮೆಟ್ರಿಕ್ ಟನ್ ಸಕ್ಕರೆ ರಫ್ತಿಗೆ ಒಪ್ಪಿಗೆಯನ್ನ ಸೂಚಿಸಲಾಗಿದೆ. ಕರ್ನಾಟಕಕ್ಕೆ ನೂರ ಹದಿನಾರು ಕೋಟಿ ಕೋಟಿ ಲೀಟರ್ ಎಥೆನಾಲ್ ಹಂಚಿಕೆಯಾಗಿದೆ. ರಾಜ್ಯ ಸರ್ಕಾರ ಬೇಜವಾಬ್ದಾರಿಯಿಂದ ನಡೆದುಕೊಳ್ಬಾರ್ದು. ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೀತಾರಂತೆ. ಸಿಎಂ ಅಯೋಗ್ಯತನದ ಮಾತುಗಳು ಕೇಳಿ ನಮ್ಗೆ ನಗು ಬರ್ತಾ ಇದೆ. ಉತ್ತರದ ರಾಜ್ಯಗಳು ಒಳ್ಳೆ ಬೆಳೆ ಕೊಡ್ತಾ ಇದೆ, ನಿಮ್ಗೇನ್ ತೊಂದರೆ ಕೊಡೋದಕ್ಕೆ? ನೀವು ನೀವೇ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಲ್ಲ ಪ್ರಹ್ಲಾದ್ ಜೋಶಿ ಅವರೇ, ನೀವು ಕೂಡ ಕೇಂದ್ರ ಸಚಿವರೇ, ಯಾಕೆ ನಿಮ್ಮ ಕೈಯಲ್ಲಿ ಅಧಿಕಾರ ಇಲ್ವಾ? ನೀವು ಕೂಡ ಮನವಿ ಮಾಡ್ಬೋದು ಅಥವಾ ತಿಳಿಸ್ಬೋದು. ನೀವು ಕೂಡ ಕರ್ನಾಟಕದವರೇ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳ ಬಗ್ಗೆ ತಿಳ್ಕೊಂಡಿದ್ದೀರಿ, ನೀವು ಕೂಡ ಧ್ವನಿ ಎತ್ತಬಹುದಲ್ಲ. ಯಾಕೆ ನೀವು ರಾಜ್ಯ ಸರ್ಕಾರದ ಮೇಲೆ ಮಾತ್ರ ಬಟ್ಟನ್ನ ತೋರಿಸ್ತಾ ಇದ್ದೀರಿ? ಕೇಂದ್ರ ಸರ್ಕಾರದ ನಾಯಕರ ಜೊತೆಯಲ್ಲೇ ನೀವು ಕೂಡ ಬಹಳ ಚೆನ್ನಾಗಿದ್ದೀರಿ. ರಾಜ್ಯದ ರೈತರ ಆ ಪರಿಸ್ಥಿತಿಯನ್ನ ನೀವು ಕೂಡ ವಿಶ್ಲೇಷಣೆ ಮಾಡಬಹುದಲ್ಲ, ನೀವ್ ಯಾಕೆ ಮಾಡ್ತಾ ಇಲ್ಲ? ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರಿತಾ ಇದ್ದಾರೆ. ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ಪತ್ರವನ್ನ ಬರೆಯುವಂತಹ ಅಗತ್ಯತೆ ಇದೆ, ಅದು ಅವರ ಜವಾಬ್ದಾರಿ, ಅವ್ರು ಬರೀತಾರೆ. ಬಟ್ ನೀವು ಕೇಂದ್ರ ಸಚಿವರಾಗಿ ಏನ್ ಮಾಡ್ತಾ ಇದ್ದೀರಿ? ನೀವು ಮೊದಲು ಉತ್ತರ ಕೊಡಿ. ಯಾರೋ ಸಿಕ್ಕರು ಅಂತ ಆಳ್ಗೊಂದು ಕಲ್ಲೊಡೆಯೋದಲ್ಲ, ಇದು ರಾಜ್ಯದ ಸಮಸ್ಯೆ, ರಾಜ್ಯದಲ್ಲಿ ಇರುವಂತಹ ರೈತರ ಸಮಸ್ಯೆ. ಎಲ್ರೂ ಕೂಡ ಇದನ್ನ ಪರಿಗಣನೆಗೆ ತಗೋಬೇಕು. ಎಸ್, ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಗೆ ಆಗ್ರಹಿಸಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ಹಲವೆಡೆ ರೈತರ ಪ್ರತಿಭಟನೆ ಹೆಚ್ಚಾಗ್ತಾ ಇದೆ. ರಸ್ತೆ ತಡೆದು ಏನು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಸಾರ್ವಜನಿಕರು ಅನಿವಾರ್ಯ ಹಾಗೂ ತುರ್ತು ಸಂದರ್ಭ ಹೊರತುಪಡಿಸಿ ರಸ್ತೆಯಲ್ಲಿ ವಾಹನ ಸಂಚಾರ ಕಡಿಮೆಗೊಳಿಸೋದಕ್ಕೆ ಮನವಿ ಕೂಡ ಮಾಡಿದ್ದಾರೆ ಎಸ್ಪಿ. ಬಾಗಲಕೋಟೆ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರು ಮನವಿಯನ್ನ ಮಾಡ್ತಾ ಇರುವಂತದ್ದು. ಎಸ್, ಆಗ್ತಾ ಇರೋದು ಅನ್ಯಾಯ, ಎಲ್ಲರೂ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಪಾಪ ಈಗಾಗಲೇ ಬಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋದ್ರಿಂದ ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಕೂಡ ಮುಚ್ಚಿಬಿಟ್ಟಿದ್ದಾರೆ. ಪಾಪ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ, ಇದು ರಾಜ್ಯ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ, ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಇದು ಕೇವಲ ರೈತರಿಗಷ್ಟೇ ಅನ್ಯಾಯ ಆಗ್ತಾ ಇಲ್ಲ, ಇಡೀ ಊರಿಗೆ ಊರೇ, ಇಡೀ ಜಿಲ್ಲೆಗೆ ಜಿಲ್ಲೆ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಒಂದು ದಿನದ ಕೂಲಿಗಾಗಿ ಕೆಲಸ ಮಾಡುವಂತವ್ರು ಅದೆಷ್ಟೋ ಮಂದಿ ಇದ್ದಾರೆ.
ಅದನ್ಯಾಕೆ ಗಮನಿಸ್ತಾ ಇಲ್ಲ? ದಿನಗೂಲಿ ಮಾಡೋರು ಕೂಡ ಇವತ್ತು ಬಂದಲ್ಲಿ ಭಾಗಿಯಾಗಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಬಾಗಲಕೋಟೆ ಜಿಲ್ಲೆಯಾದ್ಯಂತ ರೈತರು ಪ್ರತಿಭಟನೆ ಹಮ್ಮಿಕೊಂಡಿರೋದ್ರಿಂದ ಎಲ್ಲಿ ಯಾವ ಅಂಗಡಿಗಳು ಕೂಡ ತೆರೆಯೋ ಹಾಗಿಲ್ಲ. ಏನ್ ಮಾಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ರೈತರು ಮಾತ್ರ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದಾರೆ, ಮಾಡೇ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಏನು ರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ವಾಹನ ಸಂಚಾರ ಕಡಿಮೆಗೊಳಿಸೋದಕ್ಕೆ ಮನವಿಯನ್ನು ಕೂಡ ಎಸ್ ಪಿ ಅವರು ಮಾಡಿರುವಂತದ್ದು. ನೋಡ, ಇದನ್ನ ಎಷ್ಟರ ಮಟ್ಟಿಗೆ ಆ ರೈತರು ಪರಿಗಣನೆಗೆ ತಗೊಳ್ತಾರೆ ಏನು ಅಂತ. ಇನ್ನ ನೋಡಿ, ಪವರ್ ಗೇಮ್ ನಲ್ಲಿ D K brothers master plan ಅನ್ನ ಮಾಡ್ತಿದ್ರಂತಪ್ಪ. ಸೀಟ್ ಬೇಕೇ ಬೇಕು ಅಂತ ಹಿಡಿದು ಬಿಟ್ಟಿದ್ದಾರೆ. ಸೈಲೆಂಟ್ ಆಗಿದ್ದು ಕೊಂಡ್ಕಣೆ. ಇನ್ನು ಡಿ ಕೆ ಸಹೋದರರು ಆಟ ಆಡ್ತಿದ್ದಾರ? ಪಕ್ಷದ ಚೌಕಟ್ಟು ಮೀರಿ ಹೇಳಿಕೆಯನ್ನ ನೀಡದೆ ಎಚ್ಚರಿಕೆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. This is called ಹೆಂಗೆ ಅಂತಂದ್ರೆ ಬುದ್ಧಿವಂತಿಕೆ ಇದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ತುಂಬಾ ಜಾಣತನದಿಂದ ಆಟ ಆಡ್ತಿದ್ದಾರೆ ಡಿ ಕೆ ಬ್ರದರ್ಸ್. ಪಕ್ಷಕ್ಕೆ ಮುಜುಗರ ಆಗದಂತೆ ಮಾತಾಡದೆ ಮೌನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಮೌನಂ ಸಮ್ಮತಿ ಲಕ್ಷಣಂ, ಬದಲಾವಣೆ ಚರ್ಚೆ ನಡೆಯೇ ಡಿ ಕೆ ಬ್ರದರ್ಸ್ ಎಚ್ಚರಿಕೆ ಕೂಡ ಇಟ್ಟಿದ್ದಾರೆ, ಎಚ್ಚರಿಕೆ ನಡೆ ಇಡ್ತಿದ್ದಾರೆ. ಮೊದಲೇ ಹೇಳಿ ಕೇಳಿ ಚುನಾವಣಾ ಚಾಣಕ್ಯ ಅಂತ ನಾವು ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ ಹೇಳ್ತೀವಿ. ಬಟ್ ನಮ್ಮ ರಾಜ್ಯದಲ್ಲಿ ಚುನಾವಣಾ ಚಾಣಕ್ಯ ಅಂತಂದ್ರೆ the one and only D K Shivakumar ಅವರು. ಅವರ ಮಾತುಗಳು, ಅವರ ನಡೆ ಅಥವಾ ರಾಜಕೀಯ ಪ್ಲಾನ್ಸ್ ಏನಿದೆಯಲ್ಲ ಅದು ಯಾರಿಗೂ ಅಷ್ಟು ಈಸಿಯಾಗಿ ಬರೋದಿಲ್ಲ. ಬಟ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಅದು ಬಂದ್ಬಿಟ್ಟಿದೆ, ಕರಗತ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಇಷ್ಟೆಲ್ಲ ಆಗ್ತಿದ್ರು ಕೂಡ ಯಾಕೆ ಡಿ ಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ಅವರು ಒಳಗೊಳಗೇನೆ ಗೇಮ್ ಪ್ಲಾನ್ ಅನ್ನ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಈಗಾಗಲೇ ಆ ಉದಾಹರಣೆಗಳು ಕೂಡ ಸಿಕ್ಕಿದೆ. ಪಕ್ಷದ ಚೌಕಟ್ಟನ್ನ ಮೀರಬಾರ್ದು. ನೋಡಿ, ಏನೋ ಮೈಕ್ ಸಿಕ್ತು ಅಂತ ಎರ್ರ ಬಿರಿ ಮಾತಾಡ್ಬಿಟ್ಟು ಮತ್ತೆ ಪಕ್ಷಕ್ಕೆ ಮುಜುಗರವನ್ನ ತಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಪ್ರಾಬ್ಲಮ್ ಫೇಸ್ ಮಾಡೋದಕ್ಕೆ ಈಗ ಒಂದು ಪ್ರಾಬ್ಲಮ್ ನ ಫೇಸ್ ಮಾಡಕ್ ಹೋಗಿ ಇನ್ನೊಂದು ಪ್ರಾಬ್ಲಮ್ ಅಲ್ಲಿ ಸಿಲ್ಕಾಕೋಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟ್ ನಮ್ಮ ನಾಲಿಗೆಯನ್ನ ನಾವು ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಯಾವ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಇವತ್ತು ನಾವು ಸಂಕಷ್ಟದಲ್ಲಿ ಕೂರ್ಬೇಕಾದಂತಹ ಅಗತ್ಯತೆ ಇಲ್ಲ ಅಂತ ಯೋಚನೆ ಮಾಡಿದಂತೆ ಕಾಣಿಸ್ತದೆ. Not only D K Shivakumar, ಅವರ ತಮ್ಮ ಡಿ ಕೆ ಸುರೇಶ್ ಅವರು ಕೂಡ ಅಣ್ಣನ ಹಾದಿಯಲ್ಲೇ ಹೋಗ್ತಿದ್ದಾರೆ. ಹಾಗಾದ್ರೆ ಡಿ ಕೆ ಬ್ರದರ್ಸ್ ಅವರ ಪ್ಲಾನ್ ಏನಪ್ಪಾ ಅಂತ ನೋಡಿದ್ರೆ, ಸಂದೇಶ ಒಂದು, ಮೆಸೇಜ್ ಒನ್, ಮೌನವಾಗಿದ್ದುಕೊಂಡೇ ಪಕ್ಷದ ಚೌಕಟ್ಟು ಮೀರಿಲ್ಲ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡ್ಬೇಕು. ಎಸ್, ಇದು ನೋಡಿ ನೋಡಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ರು ಕೂಡ ಅಣ್ಣ ತಮ್ಮ ಎಷ್ಟು ಆ ಸೈಲೆಂಟ್ ಆಗಿದ್ದಾರಪ್ಪ, ಇವ್ರಿಗೇನು ಬೇಜಾರಾಗ್ತಾ ಇಲ್ವಾ, ಕೋಪ ಬರ್ತಾ ಇಲ್ವಾ ಅಂತ ಕೆಲವರು ಅಂದ್ಕೊಂಡ್ ಅಂದ್ಕೊಂಡೆ ಸೈಲೆಂಟ್ ಆಗ್ಬೇಕು. ಹೈಕಮಾಂಡ್ ನಾಯಕರಿಗೂ ಕೂಡ ಇದು ಗೊತ್ತಾಗ್ಬೇಕು. Yes, D K brothers are too good ಅಂತ ಅನ್ಕೋಬೇಕು. ಸೊ ನೋಡಿ, ಸಂದೇಶ ನಂಬರ್ ಟೂ, ಪಕ್ಷದ ಶಿಸ್ತಿನ ಸಿಪಾಯಿಗಳು ಹೈಕಮಾಂಡ್ ಗೆರೆ ದಾಟಲ್ಲ ಅನ್ನುವಂತ ಸಂದೇಶ ರವಾನೆ ಆಗ್ಬೇಕು. ಸಂದೇಶ ಮೂರು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಕ್ರಾಂತಿ ಅನ್ನೋ ಮೂಲಕ ಮತ್ತೆ ಪಕ್ಷ ಅಧಿಕಾರಕ್ಕೆ ತರುವಂತಹ ಸಂದೇಶ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದಕ್ಕೆ ಕಾಂಗ್ರೆಸ್ನ ನಾಯಕರು ತರಾತುರಿಯಲ್ಲಿದ್ದಾರೆ. ಇನ್ನ ಪಾಪ ಇದೇ ಕಂಪ್ಲೀಟ್ ಆಗಿಲ್ಲ, ಇನ್ನು ಎರಡೂವರೆ ವರ್ಷ ಬಾಕಿ ಇದೆ. ಕುರ್ಚಿ ಯಾರು ಪಾಲಾಗುತ್ತೆ ಅನ್ನೋದು ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಾವೇ ಅಧಿಕಾರಕ್ಕೆ ಬರಬೇಕು ಅನ್ನುವಂತಹ ಆಸೆ ಹೊಂದಿದ್ದಾರೆ. ಇನ್ನ ಐದು ವರ್ಷ ಹತ್ತು ವರ್ಷ ಸಿಎಂ ಅನ್ನೋ ಮೂಲಕ ಹೈಕಮಾಂಡ್ ಮಾತು ಅಂತಿಮ ನೋಡಿ, ಐದು ವರ್ಷ ಸಿಎಂ, ಹತ್ತು ವರ್ಷ ಸಿಎಂ ಅನ್ನುವಂಥ ಮಾತು ಬೇಡ. ಅದರ ಜೊತೆ ಜೊತೆಯಲ್ಲೇ ನಾವೇನ್ ಕೆಲಸ ಮಾಡ್ಬೇಕು ಅದನ್ನ ಮಾಡೋಣ. ಸುಮ್ನೆ ಮಾತಾಡಿ ಮಾತಾ ಕೆಲಸ ಮಾಡೋದಲ್ಲ, ಕೆಲಸ ಮಾಡಿ ಮಾತಾಡೋದು ಬೆಸ್ಟ್ ಅಂತ ಈಗ ಅಣ್ಣ ತಮ್ಮ ಫಿಕ್ಸ್ ಆದಂತೆ ಕಾಣಿಸ್ತಾ ಇದೆ. ಇನ್ನ ಡಿ ಕೆ ಸುರೇಶ್ ಅವರಿಂದಲೂ ಕೂಡ ಶಾಂತಿಯ ಮಾತು, ನಮ್ಮಿಂದ ಗೊಂದಲ ಇಲ್ಲ, ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೋ ಅದೇ ಫೈನಲ್ ಅಂತಾನೂ ಕೂಡ ಡಿ ಕೆ ಸುರೇಶ್ ಅವರು ಬಹಳ ಅಂದ್ರೆ ಬಹಳ ಸಮಾಧಾನ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇರೋದು ಒಂದು ಕಡೆ ಗಮನವನ್ನ ಸೆಳೀತಾ ಇದೆ. ಏನೇ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಸುರೇಶ್ ಅವರು ಈಗ ಒಂದು ರೀತಿಯಾಗಿ ಹೆಂಗೆ ಅಂತಂದ್ರೆ ಮೌನಂ ಸಮ್ಮತಿ ಲಕ್ಷಣಂ, ಎಲ್ಲ ಸಮಾಧಾನ ರೀತಿಯಲ್ಲಿ ವರ್ತನೆ ಮಾಡ್ಕೊಂಡು ನಮ್ಮ ತೆಕ್ಕೆಗೆ ತಗೊಳ್ಳೋದು ಉತ್ತಮ. ಸುಮ್ನೆ ಏನೋ ಮಾತಾಡಿ ಕಾಂಟ್ರವರ್ಸಿ ಮಾಡ್ಕೊಂಡು ಅದು ಹೈಕಮಾಂಡ್ನ ನಾಯಕರಿಗೆ ತಲೆ ಕೆಡಿಸಿದಂತದ್ದಾಗಬಾರ್ದು. ನಾವ್ ಏನ್ ಹೆಜ್ಜೆ ಇಡ್ತಾ ಇದೀವಲ್ಲ ಅಣ್ಣ, ಅದೇ ಹೆಜ್ಜೆಯಲ್ಲಿ ಹೋಗೋಣ, ನಾವು ಸಮಾಧಾನ ರೀತಿಯಲ್ಲೇ ಇರೋಣ ಅಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಅಣ್ಣನಿಗೆ ಕಿವಿ ಮಾತನ್ನ ಹೇಳಿದಂತೆ ಕಾಣಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಈಗ ಸುರೇಶ್ ಅವರ ಮಾತಿನಂತೆಯೇ ಹೆಜ್ಜೆಯನ್ನು ಹಾಕ್ತಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡ ಏನಾಗುತ್ತೆ ಏನು, ಅಧಿಕಾರದ ಚುಕ್ಕಾಣಿ ಯಾರ ಪಾಲಾಗುತ್ತೆ ಏನು. ಸಿಎಂ ಸಿದ್ದರಾಮಯ್ಯ ಅವರೇ ಐದು ವರ್ಷಗಳ ಕಾಲ ಏನು ಪರಿಪೂರ್ಣ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಇದಾಗಿತ್ತು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.